ತರಾಟೆ ಆದೇಶ ಆಗಿದೆ ಸರ್ ಸುಪ್ರೀಂ ಕೋರ್ಟ್ ಕೇವಲ ಈ ಪ್ರಕರಣಕ್ಕೆ ಹಾಗೆ ತರಾಟೆ ತಗೊಂಡಿಲ್ಲ ಬೇರೆ ಹಲವ ಹಲವಾರು ಪ್ರಕರಣಗಳಲ್ಲಿ ಇಟ್ಕೊಂಡು ಸೊ ತರಾಟೆ ತಗೊಂಡು ಕಂಡು ತಿಳಿದು ಬಂದಿದೆ ಇಲ್ಲಿ ಇಡೀ ದೇಶದ ಜನ ಗಮನಿಸಬೇಕಾದ ಪ್ರಶ್ನೆ ಏನಂತಂದ್ರೆ ಇದೇ ಪಾರ್ವತಿಯವರಿಗೆ ಲೋಕಾಯುಕ್ತ ಅಧಿಕಾರಿಗಳು ನೋಟಿಸ್ ಅವ್ರು ಹೇಳಿದ ದಿನಾಂಕ ಸಮಯಕ್ಕೆ ಸರಿಯಾಗಿ ವಿಚಾರಣೆಗೆ ಹಾಜರಾಗಿ ಹೇಳಿಕೆ ಕೊಡ್ತಾರೆ ಇ ಡಿ ಆರ್ ನೋಟಿಸ್ ಕೊಟ್ಟರೆ ನ್ಯಾಯಾಲಯದ ಪ್ರಶ್ನೆ ಮಾಡ್ತಾರೆ ಏನು ಕಾರಣ ಇದನ್ನು ಗಂಭೀರವಾಗಿ ಚರ್ಚೆ ಮಾಡೋಕ್ಕೆ ಬರೋ ವಿಚಾರ ಇಲ್ಲಿ ನೀಡಿ ಹೇಳಿಕೆಯೇ ಅಲ್ಲೂ ಕೊಡೋವಂಥದ್ದು ಸೊ ಈ ತನಿಖಾಧಿಕಾರಿ ಮುಂದೆ ಏನು ವಿಚಾರ ಇದೆ ಅದೇ ವಿಚಾರ ವಿಚಾರದಲ್ಲಿ ಹೇಳೋವಂಥದ್ದು ಸೊ ಇದರಲ್ಲಿ ಇಲ್ಲಿ ಏನು ಒಂದು ತಕರಾರು ಮಾಡದೆ ಹೋಗಿ ಹೇಳಿಕೆ ಕೊಡ್ತಾರೆ ಇ ಡಿ ಆರ್ ಕೊಟ್ಟಿದ ತಕ್ಷಣ ಇವರು ಕೋರ್ಟ್ಗೆ ಹೋಗ್ತಾರೆ ಅಂತಂದರೆ ಇಲ್ಲೇ ಸ್ಪಷ್ಟ ಗೊತ್ತಾಗುತ್ತೆ ಇವರು ತನಿಖಾ ಸಂಸ್ಥೆಗಳ ಮೇಲೆ ಯಾವ ರೀತಿಯ ಪ್ರಭಾವಗಳನ್ನು ಬೀರ್ತಾರೆ ಯಾವ ರೀತಿ ತಮ್ಮ ಒಂದು ಆರೋಪ ತಪ್ಸೋ ಪ್ರಯತ್ನಗಳು ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ ಇವರು ಯಾವುದೇ ರೀತಿಯ ಪ್ರಯತ್ನ ಪಟ್ಟರೂ ಕೂಡ ಶಿಕ್ಷೆಯನ್ನು ತಪ್ಸ್ಕೊ ಸಾಧ್ಯನೇ ಇಲ್ಲ ಇದು ನಾನು ಪದೇ ಪದೇ ಹೇಳಿದ್ದೀನಿ ಮುಂದನ್ನು ಹೇಳ್ತಿರ್ತೀನಿ ಏನು ಸಿದ್ದರಾಮಯ್ಯ ಮತ್ತು ಕುಟುಂಬದವರಿದ್ದಾರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಾಡ್ತಕ್ಕಂಥ ಅಪರಾಧ ಕೃತಿಗೆ ಸಂಬಂಧಪಟ್ಟಾಗ ಶಿಕ್ಷೆ ಅನುಭವಿಸೋದು ಖಚಿತ ಅದರ ಯಾವುದೇ ಎರಡನೇ ಮಾತಿಲ್ಲ ಅವರು ನೋ ತನಿಖಾ ಸಂಸ್ಥೆಗಳ ಜೊತೆ ಸಾಕಷ್ಟು ಕಾರಣಕ್ಕೆ ಅವರೇನು ಆರೋಪ ತಪ್ಸ್ಕೊಳೋ ಸಾಧ್ಯ ಇಲ್ಲ ವಿಚಾರಣೆಗೆ ಬರಲಿಲ್ಲ ಅಂತ ಹೇಳಿದ್ರೆ ಅವರು ಏನು ದಾಖಲಾತಿಗಳ ಲಭ್ಯ ಇದೆ ಆ ದಾಖಲಾತಿಗಳ ಮೇಲೆ ದೋಷಾರೋಪ ಪತ್ರ ಸಲ್ಲಿಸೋ ಸಾಧ್ಯತೆ ಇದ್ದೇ ಇರುತ್ತೆ ಇಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಪ್ರಕ ಇಡೀ ಪ್ರಕರಣವನ್ನೇ ರದ್ದುಪಡಿಸಿಲ್ಲ ಏನಾದ್ರು ನೋಟಿಸ್ ಕೊಟ್ಟಿದ್ರು ನೋಟಿಸ್ ಕೊಟ್ಟಿಗೆ ಸಂಬಂಧಪಟ್ಟ ಮಾತ್ರ ಆದೇಶ ಮಾಡಿದರೆ ಹಾಗಾಗಿ ಅವರು ಏನು ಕ್ಲೀನ್ ಚೀಟ್ ತಗೊಂಡ್ರೆ ಅಥವಾ ಅವರು ಆರೋಪ ತಪ್ಸ್ಕೊ ಮಾಡಿದರೆ ಇವೆಲ್ಲ ಪ್ರಶ್ನೆ ಇಲ್ಲಿ ಉದ್ಭವ ಆಗೋಲ್ಲ ಅಂತ ನನ್ನ ಅವನ ಅನಿಸಿಕೆಕೋರ್ಟು ಮುಂದೆ ಅಂತ ಸರ್ ಇಲ್ಲಿ ಇದೇ ಪ್ರಶ್ನೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅವರು ನೋಟಿಸ್ ಕೊಟ್ಟಿರೋದೇ ತಪ್ಪು ಅಂತ ಹೇಳಿದ್ರೆ ಹಾಗಾದ್ರೆ ಒಂದು ತನಿಖಾ ಸಂಸ್ಥೆ ತನಿಖೆ ಮಾಡಬಾರ್ದಾಗಾರೆ ಆರೋಪಕ್ಕೆ ಸಂಬಂಧಪಟ್ಟ ಯಾವುದೇ ಅದಕ್ಕೆ ವಿಚಾರ ವ್ಯಕ್ತಿಯನ್ನು ವಿಚಾರಣೆ ಮಾಡಬಾರ್ದಾ ಅದೇ ಹೇಳ್ತಿದ್ದೀನಿ ಇದೇ ಆರೋಪಿಗಳು ಅಂದರೆ ಶ್ರೀಮತಿ ಪಾರ್ವತಿ ಅವರು ಲೋಕಾಯುಕ್ತ ತನಿಖಾಧಿಕಾರಿ ಮುಂದೆ ಹಾಜರಾಗ್ತಾರೆ ಅದು ಅವರು ಅವರ ನೋಟಿಸ್ಗೆ ಯಾವುದೇ ತಕರಾರ ಸಲ್ಲಿಸಲ್ಲ ಅದೇ ಇಡಿಯವ್ರ ತೋಟಿಸ್ಗೆ ತಕರ ಕೋರ್ಟ್ಗೆ ಹೋಗ್ತಾರೆ ಅಂತಂದರೆ ಅವರ ಮನಸ್ಥಿತಿ ಏನಂತ ಇಲ್ಲಿ ಗೊತ್ತಾಗುತ್ತೆ ಅಂದರೆ ಲೋಕಾಯುಕ್ತ ಅಧಿಕಾರಿಗಳ ಜೊತೆ ಅವ್ರು ಆಗಲೇ ಮಾತುಕತೆ ಆಡಿ ಏನು ಮಾಡಬೇಕು ಅಂತಿಮವರ್ದನ ತೀರ್ಮಾನ ಮಾಡಿಕೊಂಡು ಹಾಗಾಗಿ ಯಾವುದೇ ರೀತಿ ತಕರ ಸಲ್ಲಿಸದೆ ಅವ್ರ ನೋಟಿಸ್ಗೆ ಸ್ಪಂದಿಸಿ ವಿಚಾರಣೆಗೆ ಹಾಜರಾಗ್ತಾರೆ ಅದೇ ಇ ಡಿ ನೋಟಿಸ್ ಕೊಟ್ಟರೆ ಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡ್ತಾರೆ ಸೊ ಇಲ್ಲೇ ಗೊತ್ತಾಗುತ್ತೆ ಆರೋಪಿಗಳ ಮನಸ್ಥಿತಿ ಹೇಗಿದೆ ಅವರು ಯಾವ ರೀತಿ ತನಿಖಾ ಸಂಸ್ಥೆಗಳ ಮೇಲೆ ಪ್ರಭಾವನ ಬೀರ್ತಾರೆ ಮತ್ತು ತಪ್ಸ್ಕೊಳ್ಳೋವಂಥ ಪ್ರಯತ್ನವನ್ನು ಮಾಡ್ತಾರೆ ಅನ್ನೋದು ಇಲ್ಲಿ ಇಡೀ ರಾಜ್ಯದಲ್ಲಿ ಗಮನಿಸ್ತಾ ಇದೆ ಮುಂದಿನ ದಿನ ಗೊತ್ತಾಗುತ್ತೆ ಇವರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ನಾನು ಈ ಬಗ್ಗೆ ಗಮನಕ್ಕೆ ಸರ್ ಖಂಡಿತವಲ್ಲ ಸರ್ ಕಾನೂನಾತ್ಮಕ ಏನು ಮಾಡಬೇಕು ಅದನ್ನು ನಾನು ನಿರಂತರ ಮಾಡ್ತೀನಿ ಮಾನ್ಯ ನ್ಯಾಯಾಲಯಕ್ಕೆ ಏನು ಇವರು ಆರೋಪ ಮಾಡೋ ಎಲ್ಲ ಗಮನಕ್ಕೆ ತಂದು ಅವ್ರು ಶಿಕ್ಷೆ ಕೊಡಿಸೋ ಪ್ರಯತ್ನ ನಿರಂತರವಾಗಿ ನಡೆಯುತ್ತೆ ಯಾವುದೇ ಕಾರಣಕ್ಕೂ ನಿಲ್ಲದಿಲ್ಲ ಹೋರಾಟಕ್ಕೆ ಖಂಡಿತ ಅಲ್ಲ ಸರ್ ಇಡೀ ರಾಜ್ಯದ ಅಥವಾ ದೇಶ ಜನತೆಗೆ ಆರೋಪಿಗಳ ಮನಸ್ಥಿತಿ ಅನ್ನೋದು ಗೊತ್ತಾಗುತ್ತೆ ಹೊರತು ನನಗೆ ಇನ್ನಷ್ಟು ಬಲ ಸಿಗುತ್ತೆ ಯಾಕೆ ಅಂತೇಳಿದ್ರೆ ಸ್ನೇಹಿ ಕೃಷ್ಣ ಹತ್ರ ಸಾಕಷ್ಟು ಸಾಕ್ಷರಗಳಿದೆ ವಿಚಾರಣೆಗೆ ಹಾಜರಾದರೆ ಆ ಸಾಕ್ಷರ ಇಟ್ಕೊಂಡು ಪ್ರಶ್ನೆ ಕೇಳಿದ್ರೆ ತಾವು ಆರೋಪ ಅಪರಾಧ ಕೃತ್ಯ ಮಾಡೋದು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಅವರು ತನಿಖಾಧಿಕಾರ ಮುಂದೆ ಹಾಜರಾಗೋಕ್ಕೆ ಹಿಂಜರಿತಾ ಇದ್ದಾರೆ ಅಂತ ಜನಕ್ಕೆ ಗೊತ್ತಾಗ್ತಿದೆ ಅಷ್ಟೇ ಹೊರ್ತು ಇಲ್ಲಿ ಆರೋಪ ಸುಳ್ಳು ಅನ್ನೋದು ಜನಕ್ಕೆ ಗೊತ್ತಾಗ್ತಿಲ್ಲ ಎಲ್ಲ ಜನತೆ ಗೊತ್ತಿದೆ ಆರೋಪಗಳ ಸಂಬಂಧಪಟ್ಟಾಗೆ ಎಲ್ಲ ದಾಖಲಾತಿಗಳು ಸ್ನೇಹ ವೀಕ್ಷಣ ಇದೆ ಅನ್ನೋದು ಆರೋಪಿಗಳು ಉದ್ದೇಶಪೂರ್ವಕವಾಗಿ ತಪ್ಪಿಸಿಕೊಳ್ಳೋ ಪ್ರಯತ್ನ ಮಾಡ್ತಿರೋದು ಇಡೀ ದೇಶಕ್ಕೆ ಈ ಒಂದು ಪ್ರಗ ವಿಚಾರಗಳನ್ನು ಗೊತ್ತಾಗ್ತದೆ ಅಂತ ನನ್ನ ಅನಿಸಿಕೆ ಯಾರು ಏನಕ್ಕೆ ಸುಪ್ರೀಂ ಕೋರ್ಟ್ ಪ್ರಕರಣದಲ್ಲಿ ಈ ಒಂದು ಪ್ರಕರಣಕ್ಕೆ ಅವರು ಮೇಲ್ಮನವಿ ಸಲ್ಲಿಸಿದ್ರು ಅಂತ ಸಿದ್ದರಾಮಯ್ಯ ಸರಿ ಇಲ್ಲ ಅದು ಇ ಡಿ ಅಧಿಕಾರಿಗಳು ಅವ್ರು ಏನು ಅರ್ಜಿ ಸಲ್ಲಿಸಿದ್ರು ಅದು ಮಾಡೋದಕ್ಕೆ ನನಗೆ ಮಾಹಿತಿ ಇಲ್ಲ ಯಾಕಂದರೆ ಆ ಒಂದು ವಿಚಾರದಲ್ಲಿ ನಮ್ಮನ್ನು ದೂರದಾರ ದೂರ್ದಾರ ನನ್ನನ್ನು ಎದುರುದಾನಾಗಿ ಮಾಡಿಲ್ಲ ಸೊ ನನಗೆ ಅದ್ರ ಬಗ್ಗೆ ಯಾವುದು ಸ್ಪಷ್ಟ ದಾಖಲಾತಿ ಇಲ್ದಾರೋ ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಸರಿಯಲ್ಲ ನೆಕ್ಸ್ಟ್ ಪ್ರೋಸೆಸ್ ಏನು ಸರ್ ಸರ್ ಈಗ ತನಿಖೆಗೆ ಅವರು ಅವರಿಗೆ ವಿಚಾರಣೆ ಕರೆಯೋದಕ್ಕೆ ಅಷ್ಟೇ ಆದೇಶ ಮಾಡಿದ್ದಾರೆ ಸೊ ತನಿಖೆ ಮುಂದುವರಿಯುತ್ತೆ ಸ ಲಭ್ಯರ ದಾಖಲಾತಿಯಲ್ಲಿ ಸಾಕ್ಷ್ಯಾದ ಮೇಲೆ ಅವರ ವಿರುದ್ಧ ದೋಷಾರೋಪ ಸಲ್ಲಿಸೋ ಅಂಥದ್ದು ಅಥವಾ ಮತ್ತೊಂದು ಅಂತಿಮವಾದ ಸಲ್ಲಿಸುವ ಅಂಥದ್ದು ಕಾನೂನು ನಡೆಯುತ್ತೆ ಸರ್ ಸುಪ್ರೀಂ ಸುಪ್ರೀಂಕೋರ್ಟ್ ಹೋಗಿದ್ದಾರೆ ತಾವು ಸುಪ್ರೀಂ ಸುಪ್ರೀಂಕೋರ್ಟ್ ಹೋಗಿಲ್ಲ ಇಲ್ಲೇ ಬಗ್ಗೆ ನೆಕ್ಸ್ಟ್ ಪ್ರೋಸೆಸ್ ಏನು ಸರ್ ಸರ್ ಇಲ್ಲಿ ನಾವು ಇ ಡಿಗೆ ಸಂಬಂಧಪಟ್ಟ ಇ ಡಿಯವರು ಮುಂದುವರಿತಾರೆ ಸರ್ ನಮ್ಮ ಕೇಸಲ್ಲಿ ನಾನು ಹೇಳ್ತೀನಲ್ಲ ಈಗ ಎಲ್ಲ ಆರೋಪಗಳನ್ನ ವಿಚಾರಣೆ ಕಡ್ಡಾಯ ಒಳಪಡಿಸಲೇಬೇಕು ಅವ್ರು ಕೊಟ್ಟಿರ್ತಕ್ಕಂಥ ಸಾಕ್ಷರತೆಗಳ ಮೇಲೆ ದೋಷಾರೋಪಣಿಸಬೇಕು ಅಥವಾ ಅಂತಿಮ ಸಲ್ಲಿಸ್ ಅಂತ ಏನಿಲ್ಲ ಅವ್ರು ಕರೆಯೋದು ಅವ್ರು ಕರ್ತವ್ಯ ಕರೆದಿದ್ದಾರೆ ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ಏನು ಲಭ್ಯ ಆದ ಸಾಕ್ಷರತೆಗಳ ಮೇಲೆ ಮಾನಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ್ತಾರೆ ಅದು ಅದರಲ್ಲಿ ಪ್ರಕರಣದ ಮುಚ್ಚಾಕುವಂಥ ಅಥವಾ ಪ್ರಕರಣವನ್ನು ರದ್ದುಪಡಿಸುವಂಥ ಆದೇಶ ಇಲ್ಲೂ ಆಗಿಲ್ಲ ಸರ್ ಇಡಿ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ಫೈಲ್ ಮಾಡಿರುವಂತದ್ದು ಮಹಾರಾಷ್ಟ್ರದಲ್ಲೂ ಕೂಡ ಇಡಿ ಯಾವ ರೀತಿ ನಡೆಕೊಂಡಿದೆ ಅಲ್ಲಿ ನೋಡಿದೀವಿ ನಮ್ಮ ಇಲ್ಲಿ ಅದ್ರಲ್ಲಿ ಕೇಳಿಸ್ಕೊಳಕ್ ಎಲ್ಲ ಒಂದ್ ಕಡೆ ಇಡಿಗೆ ಸಾಕಷ್ಟು ಇಡಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದೆ ಸರ್ ಕೋರ್ಟ್ ಸರ್ ಅಸಮಾಧಾನ ವ್ಯಕ್ತಪಡಿಸಿದ್ರೆ ಮಾನ್ಯ ನ್ಯಾಯಾಲಯಕ್ಕೂ ಮಾನ್ಯ ಭಾರತ ಸರ್ಕಾರದ ಸುಪ್ರೀಂ ಕೋರ್ಟಿನ ಮಾನ್ಯ ನ್ಯಾಯಾಧೀಶರು ಮಾನ್ಯ ನ್ಯಾಯಮೂರ್ತಿ ಒಳಗೆ ನಾನು ಮನವಿ ಮಾಡ್ಕೊಳ್ತೇನೆ ತನಿಖಾ ಸಂಸ್ಥೆಗಳ ಬಗ್ಗೆ ಒಂದು ವಿಚಾರಣೆ ಮಾಡಿ ತನಿಖಾ ಸಂಸ್ಥೆಗಳು ಯಾಕೆ ಈ ರೀತಿ ನಡ್ಕೊಳ್ತಾ ಇದೆ ಸೊ ಇದರ ಬಗ್ಗೆ ನೀವು ಮಾಡಿ ಯಾಕಂದರೆ ನಮ್ಮಂಥ ಹೋರಾಟಗಾರಲ್ಲಿ ಅಥವಾ ನ್ಯಾಯ ಪಡೆಯುವಂಥ ವ್ಯಕ್ತಿಗಳಿಗೆ ತನಿಖಾ ಸಂಸ್ಥೆಗಳು ಸರಿಯಾದ ನ್ಯಾಯ ಸಿಗ್ತಿಲ್ಲ ಸೊ ಅದಕ್ಕೆ ನಾನು ದಾಖಲೆ ಪೂರ್ವಕ ದಾಖಲಾತಿ ನಾನು ಕೊಡ್ತೀನಿ ಸೊ ಇದು ಇದರ ಬಗ್ಗೆ ಚರ್ಚೆ ಆಗಬೇಕು ತನಿಖಾ ಸಂಸ್ಥೆಗಳ ಮನೋಭಾವನೆ ಬದಲಾವಣೆ ಆಗಬೇಕು ತನಿಖಾ ಸಂಸ್ಥೆಗಳು ಸ್ವತಂತ್ರ ತನಿಖಾ ಸಂಸ್ಥೆಗಳು ಅಂತ ಹೇಳೋ ತನಿಖಾ ಸಂಸ್ಥೆಗಳು ಸ್ವತಂತ್ರವಾಗಿ ತನಿಖೆ ನಡೆಸಬೇಕು ಹೊರತು ಯಾವುದೇ ರಾಜಕೀಯ ಪಕ್ಷ ಅಥವಾ ಆಡಳಿತ ಪಕ್ಷ ಅಥವಾ ಸರ್ಕಾರದ ಯಾವುದೇ ವ್ಯಕ್ತಿಯ ಯಾವುದೇ ಅಧಿಕಾರಿಶಾಹಿಯ ಒಂದು ಹಿಡತ್ಯಕ್ಕೆ ಅಥವಾ ಅವರ ಒತ್ತಡಕ್ಕೊಳಗಾಗಿ ಕೆಲಸ ಮಾಡಬಾರ್ದು ಇದು ನನ್ನ ಆ ಒಂದು ಮನವಿನೂ ಕೂಡ ಹಾಗಾಗಿ ಮಾನ್ಯ ನ್ಯಾಯಮೂರ್ತಿಗಳು ಇದರ ಬಗ್ಗೆ ಒಂದು ಸೂಕ್ತ ಆದೇಶವನ್ನು ಅಥವಾ ಒಂದು ಮಾರ್ಗದರ್ಶನವನ್ನು ಕೊಡೋ ಮೂಲಕ ಈ ತನಿಖಾ ಸಂಸ್ಥೆಗಳ ಮನೋಭಾವನೆ ಏನಿದೆ ಅದನ್ನು ಬದಲಾಯಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕನೇ ಮನವಿ ಮಾಡ್ಕೊಳ್ತೀನಿ